ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ, ಜಸ್ಟ್ ಆಗಲೇ ಎತ್ತೀವಿ, ಜಳಕ ಆಗೈತೆ, ಎಲ್ಲ ಐತಿ. ಇನ್ನು ಚಾ ಏನೂ ಕುಡ್ದಿಲ್ಲ. ಅನ್ನ ಸಾರ ಒಂದು ಸ್ವಲ್ಪ ಮಾಡೀನಿ ರೀ, ಒಣಗೈತೆಲ್ಲ ಮಾಡೀನಿ ರೀ. ಇವಾಗ ಚಾ ಕಿಟ್ಟಿನಿ ರೀ, ಬರ್ರಿ ತೋರಿಸ್ತೀನಿ ನಿಮ್ಗೆ. ಚಾ ಹಾಲಿನ ಪ್ಯಾಕೆಟ ತರಕ್ಕೆ ಹೋಗ್ಯಾರ್ರಿ, ಇನ್ನೂ ತಂದಿಲ್ಲ. ಆಮೇಲೆ ಚಾ ಪುಡಿ ಆಗ್ಯದ, ಬರೀ ಸಕ್ಕರೆ ಹಾಕಿ ಕುದಿಯಾಕ ಇಟ್ಟೇನಿ ರೀ. ಇವಾಗ ತಂದ ಬಳಕ ಚಾ ಪುಡಿ ಹಾಕಿ ಹಾಲಿನ ಪ್ಯಾಕೆಟ್ ಹಾಕಿ ಚಾ ಕುಡಿಬೇಕು. ಇನ್ನೂ ಚಾ ಕುಡ್ದಿಲ್ಲ ರೀ. ನೋಡ್ರಿ, ಇಲ್ಲಿ ಚಾ ರೀ, ಚಾ ಕೆಟ್ಟ ನೋಡ್ರಿ, ಚಾ ಕೆಟ್ಟಿನಿ ನೋಡ್ರಿ. ಇಲ್ಲಿ ಕುದಿಯಾಕತ್ತೈತೆ ನೋಡ್ರಿ ಚಾ. ಆಮೇಲೆ ಈ ಕಡೆ ಸಾರನು ಆಗೈತೆ ನೋಡ್ರಿ. ಹೆಸರು ಬ್ಯಾಳಿ ಸಾರು ಮಾಡೀನಿ ರೀ, ಸಾರು ಆಗೈತಿ. ಆಮೇಲೆ ಚಾ ಕೆಟ್ಟಿನಿ ರೀ, ಚಾ ಕುಡಿಬೇಕಂತೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ರಚ್ಚು ರಾಧಿಕಾತ ತಂದ್ರಿ ಅದು ತಂದಿ ಹಾಂ ತ ಹಾಲಿನ ಪ್ಯಾಕೆಟ್ ಅದೇ ದುಕಾನ್ಗೆ ಹೋಗಿರ್ರಿ ಅವರು ತರಕತ್ತೇಳಿ ತೊಗೊಂಬಂದ್ರು ನೋಡ್ರಿ ಇವಾಗ. ತಾ ಬರ್ರಿ, ಇವಾಗ ಚಾ ಮಾಡೋಣಂತ. ನೋಡ್ರಿ, ಇಲ್ಲಿ ಚಾ ಕುದಿಯಾಕತ್ತದ. ನಾನು ಇನ್ನೂ ಅದಕ್ಕೆ ಚಾ ಪುಡಿ ಹಾಕಿಲ್ಲ, ಇವಾಗ ಚಾ ಪುಡಿ ಹಾಕಬೇಕು. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಚಾ ಪುಡಿ ಹಾಕೊಳಕತ್ತೀನಿ. ಇವಾಗ ಚಾ ಪುಡಿ ಹಾಕೊಂಡು ಒಂದು ಸ್ವಲ್ಪ ಕುದಿಸ್ಕೆರೆ ಹಾಲು ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಕಳ ಕಳ ಅಂತೇಳಿ ಕುದಿಯಾಕತ್ತದ. ಚಾ ರೆಡಿ ಆಗಿ ಚಾ ಆಗನ ಚಾ ಎಷ್ಟು ಕುಡಿಬೇಕು. ಅನ್ನ ಸಾರ ಎಲ್ಲ ಆಗೈತ್ರಿ. ಆಯಿ ರೊಟ್ಟಿ ಬಡಿಯತ್ತಾಳ್ರಿ, ಅಲ್ಲಿ ಹೊರಗೆ ರೊಟ್ಟಿ ಹಿಟ್ಟು ನಾದ್ಲತ್ತಾಳ್ರಿ. ಅನ್ನ ಮತ್ತು ಹೆಸರು ಬೇಳೆ ಸಾರು ಮಾಡೀವಿ. ಆಮೇಲೆ ಒಂದಿಷ್ಟು ರೊಟ್ಟಿ ಬಡಿಯತ್ತಾಳ. ಈಗ ಸಂತಿಗೆ ಅಂದ್ರೆ ಭಾಳ ಏನೂ ಇದ್ದಿದ್ದಿಲ್ಲ ರೀ, ಏನು ಮಾಡ್ಬೇಕಂತೇಳಿ ಅದಕ್ಕೆಲ್ಲ ಹೆಸರು ಬೇಳೆ ಸಾರು ಮಾಡೀನಿ. ನೋಡ್ರಿ, ಚಾ ಕುದ್ಲಾಗತ್ತದ ಇಲ್ಲಿ. ನೋಡ್ರಿ, ಇವಾಗ ಇದಕ್ಕೆ ತಳಗಿಳಿಸ್ಕೊಂಡು ಹಾಲು ಹಾಕ್ತೀನತ್ತ. ಯಾಕಂದ್ರೆ ಬೆಲ್ಲದ ಚಾ ಅದಲ್ರಿ ಇದು, ತಳಗಿಳಿಸ್ಕೊಂಡು ಹಾಲು ಹಾಕಬೇಕು. ಇಲ್ಲಿಕಂದ್ರೆ ಒಡೆದು ಹೋಗ್ತದ್ರಿ ಮ್ಯಾಲೆ ಕುದಿಯೋ ಟೈಮಿಗೆ. ಇದೇನು ಕುದಿಯೋ ಟೈಮಿಗೆ ನಾವು ಹಾಲು ಹಾಕಿದೆ ಅಂದ್ರೆ ಒಡಿತದ್ರಿ ಚಾ. ಅದಕ್ಕಲೆಗೆ ಇಳಿಸ್ಕೊಂಡು ಹಾಕ್ತೀನಿ. ಇಳಿಸ್ಕೊಂಡು ಹಾಕಿದೆವು ಅಂದ್ರೆ ಒಡೆಯಂಗಿಲ್ಲ ರೀ. ನೋಡಿರಿ, ಒಡಿಲಿಲ್ಲ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಕಾಯ್ಲಾಕ ಇಡ್ತೀನಿ ರೀ. ಯಾಕಂದ್ರೆ ಇದಕ್ಕೆ ಭಾಳ ಕುದಿಸ್ಬಾರ್ದ್ರಿ, ಕುದಿಸ್ರೆ ಚಾ ಹೊಡಿತದೆ ಬೆಲ್ಲದ ಚಾಕ. ಅಷ್ಟೇ ಒಂದು ಸ್ವಲ್ಪ ಕುದಿಸ್ತೀನಿ ರೀ. ಭಾಳ ಕುದಿಸ್ತೀನಿ ಅಂದ್ರೆ ಜಲ್ದಿ ಒಡೆದು ಬಿಡ್ತದೆ ರೀ ಅದು. ಅದಕ್ಕಲ್ಲೇ ಒಂದು ಸ್ವಲ್ಪ ಕುದಿಸ್ತೀನಿ. ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ.
ಇವಾಗ ಚಾ ನಮ್ಮದು ಚಾ ಕುಡಿಯತ್ತೆ ನೋಡ್ರಿ. ಆಗೋದು ರಾಣು ಇವತ್ತು ಜಲ್ದಿ ಹೋಗ್ಯಾನ್ರಿ ಸಾಲಿಗೆ. ಇವತ್ತು ಐತಾರಲ್ರಿ, ಜಲ್ದಿ ಹೋಗ್ಯಾನ. ಯಾಕಂದ್ರೆ ಐತಾರ್ಕೊಮ್ಮೆ ಜಲ್ದಿ ಇರ್ತದ್ರಿ ಅವ್ನ ಸಾಲಿ. ಶನಿವಾರನೂ ಸಾಲಿ ಇರ್ತದ, ಐತಾರನೂ ಸಾಲಿ ಇರ್ತದ್ರಿ. ಸೋಮವಾರ ಸೂಟಿ ಕೊಡ್ತಾರ್ರಿ ಅವನಿಗೆ.
ನೋಡ್ರಿ ಇಲ್ಲಿ ನಮ್ಮ ಆಯಿ ರೊಟ್ಟಿ ಬಡಿಯಕ್ಕೆ ಕೂತಾಳೆ ಇವಾಗ. ರೊಟ್ಟಿ ಬಡಿತಾಳ್ರಿ. ಎಲೆ ಅಡಿಕೆ ತಿಂದ್ರಿ ಚಹಾ ಕುಡ್ದು. ಇನ್ನಾಗಿ ಚಹಾ ಕುಡ್ದ ಬಳಿಕ ಎಲೆ ಅಡಿಕೆ ತಿಂದ್ರೇ ಜೀವ ಸಮಾಧಾನ ಆಗ್ತದಂತ್ರಿ ಆಯಿಗೆ. ಅದಕ್ಕೆ ಎಲೆ ಅಡಿಕೆ ತಿಂದ್ರು ಚಹಾ ಕುಡಿದು ಇವಾಗ ರೊಟ್ಟಿ ಬಡಿತಾಳ್ರಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು ತಳಗ ಕುರ್ಕುರಿ ಹಾಕಿದೆವು, ಎಲ್ಲ ತಿಂದು ಖಾಲಿ ಮಾಡ್ದಳು ನೋಡ್ರಿ. ಏ ರಚ್ಚು, ರಚ್ಚು ಮಮ್ಮಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ನೋಡ್ರಿ ಜಳಕ ಎಲ್ಲ ಮಾಡ್ಸೀನಿ ರೀ. ಜ ಆಗಳತ್ತೆ ನಾ ನಾ ಜಳಕ ಮಾಡುವಂತಿಗೆ ಆಕಿನೂ ಜಳಕ ಮಾಡ್ಸೀನಿ.
ಸೊ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ಚಹಾ ಮಾಡ್ಬೇಕಲ್ರಿ. ಚಹಾ ಮಾಡ್ಲಕ್ಕಂತೇಳಿ ರಾಧಿಕಾ ಅವ್ರ ಪಪ್ಪ ದುಕಾನ್ಗೆ ಹೋಗ್ಯಾರ್ರಿ. ಅಂದ್ರೆ ಅಂಗಡಿಗೆ ರೀ, ನಾವು ದುಕಾನ್ ಅಂತೀವಲ್ರಿ, ಅದಕ್ಕೆ ಅಂಗಡಿಗೆ ಹೋಗ್ಯಾರ್ರಿ. ಅಂಗಡಿಗೆ ಹೋಗಿ ಹಾಲಿನ ಪ್ಯಾಕೆಟ, ಆಮೇಲೆ ಚಹಾ ಚಾಕ್ ಅಂತೇಳಿ ಹಾಲಿನ ಪ್ಯಾಕೆಟ, ಚಹಾ ಪುಡಿ, ಇವ್ರಿಗೆ ತಿನ್ನಾಕ ಬನ್ನ ಎಲ್ಲ ತೊಗೊಂಡು ಬರಕ್ಕೆ ಹೋಗ್ಯಾರ್ರಿ. ಅಲ್ಲೆಲ್ಲ ತೊಗೊಂಬತ್ತಿಗೆ ನಮ್ಮ ರಾಧಿಕಾ ನೋಡ್ರಿ, ನನಗೆ ಅದು ಕೊಡು ಪಪ್ಪ, ಅದು ಇಸ್ಕೊಟ್ಟು ಅದನ್ನು ತಿಂದೀನಿ ಅಂತೇಳಿ ಬೇಡತ್ತಳಂತ್ರಿ. ಅದಕ್ಕೆ ಅದೊಂದು ಇಸ್ಕೊಟ್ಟು ಇಸ್ಕೊಟ್ಟು ಅಂತೇಳಿ ನನ್ನ ಕೊಡು ಅಂತ ಹೇಳಿದ್ರಂತ್ರಿ. ಅದೊಂದು ಆಕಿಗೆ ಇಸ್ಕೊಟ್ಟಿದ್ರಿ. ಇಸ್ಕೊಟ್ಕೊಂಡು ಎಲ್ಲ ತೊಗೊಂಡು ಮಾಡಿ ಮನೆಗೆ ಇವಾಗ ಬರ್ಬೇಕಲ್ರಿ ಹೊಳ್ಳಿ ವಾಪಸ್. ರಚ್ಚಗೊಂದು ಕುರ್ಕುರೆ ತೊಗೊಂಡು, ಹಾಲಿನ ಪ್ಯಾಕೆಟ, ಚಹಾ ಪುಡಿ, ರಚ್ಚಗೊಂದು ಕುರ್ಕುರೆ ತೊಗೊಂಡು ಹೊಂಟಾರ ನೋಡ್ರಿ. ನೋಡ್ರಿ ಆಕಿ ರಾ ನಮ್ಮ ಶ ರಾಧಿಕಾ ಹ್ಯಾಂಗೆ ಹೊಂಟಾಳ ಅಂತೇಳಿ. ಶಾದು ಅಂತೀವಲ್ರಿ, ಅದಕ್ಕಲ್ಲೇ ಪಟ್ ಅಂತೇಳಿ ಶಾದುನೇ ಬರ್ತದೆ ರೀ ಬಾಯಿಗೆ. ಎಲ್ಲ ತೊಗೊಂಡು ಹೊಂಟಾರ ನೋಡ್ರಿ, ಮನೆಗೆ ಹೊಂಟಾರ. ಇವು ಎಲ್ಲ ತೊಗೊಂಡು ಹೋಗಿ ಮನ್ಯಾಗ ಒಯ್ದು ಕೊಡಬೇಕು, ಇವಾಗ ಮನ್ಯಾಗ ತಂದು ಕೊಡ್ಬೇಕಂತೇಳಿ ಅವರು ಜಲ್ದಿ ಹೊಂಟಾರ. ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರ ರೀ, ಅದಕ್ಕಾಗಿ ಜಲ್ದಿ ಬಂದರು ನೋಡ್ರಿ. ನಮ್ಮ ರಚ್ಚು ಕುರ್ಕುರಿ ಥರನ ಹ್ಯಾಂಗೆ ಆಡ್ಲತ್ತಾಳ ಅಂತೇಳಿ ಎಲ್ಲ ತಂದು ಆಕಿನ ಮುಂದಿಟ್ರಿ. ಆಕಿ ನೋಡ್ರಿ ಎಷ್ಟು ಖುಷಿ ಆಯಿತು, ಫುಲ್ ಖುಷಿ ಆದಳ್ರಿ ನಮ್ಮ ರಚ್ಚು ಕುರ್ಕುರಿ ನೋಡ್ಕೆರೆ. ಯಾಕಂದ್ರೆ ಇದ್ರಾಗ ಶೇವ ಮುರ್ಮುರ ಕುರ್ಕುರಿ ಅಂತ ಹೇಳವ ರೀ ಇವು. ಭಾಳ ಅಂದ್ರೆ ಭಾಳ ಚಂದ ಇರ್ತಾವೆ ರೀ ಸಪ್ಪನ ಕುರ್ಕುರಿ. ಆಕಿಗೆ ಎಲ್ರಿ ತಳಗ ಹಾಕೊಟ್ಟು ಬ ಇಲ್ಲ ಬಟ್ಲಾಗರ ಎಲ್ರಿ ಹಾಕೊಟ್ಟೆ ಅಂದ್ರೆ ಆಯ್ತು ರೀ, ತಿನ್ಕೋತ ಕೂತು ಬಿಡ್ತಾಳೆ ರೀ. ಇಲ್ಲಿ ನೋಡ್ರಿ ನಮ್ಮ ಆಯಿ ಇವಾಗ ರೊಟ್ಟಿ ಬಡಿಬೇಕಂತೇಳಿ ಹಂಚಿಡ್ಲತ್ತಾಳ. ಇವತ್ತು ನಾನು ಅನ್ನ ಒಣಗಿ ಮಾಡತ್ತಿದ್ರಿ, ಆಯಿ ರೊಟ್ಟಿ ಹಂಚಿಟ್ಟಾಳ, ಜಲ್ದಿನೇ ಹಂಚಿಟ್ಟಾಳ್ರಿ. ಯಾಕಂದ್ರೆ ದಂದಿಗೆ ಹೋಗೋರ ರೀ ಅವರು, ಭಾಳ ಅಂದ್ರೆ ಭಾಳ ಜಲ್ದಿ ಇವತ್ತು ದಂತಿ ಹೇಳ್ಯಾರಂತ್ರಿ. ಅದಕ್ಕೆ ದಂತಿಗೆ ಹೋಗ್ಬೇಕಂತೇಳಿ ಹೊಂಟಾರ್ರಿ. ನೋಡ್ರಿ ಇಲ್ಲಿ ಕಟ್ಗೆ ಎಷ್ಟು ಡಿಗ್ಗಿ ಹಾಕಿವಿ ಅಂತೇಳಿ, ಇಡ್ಲಕ್ಕೆ ಜಾಗ ಇಲ್ರಿ, ಅದಕ್ಕಲ್ಲೇ ಡಿಗ್ಗಿ ಹಾಕೊಂಡು ಇಟ್ಕೊಂಡಿವಿ. ಮಳ್ಯಾಗೆಲ್ಲ ಮಳಿಗೆ ಇವತ್ತಂದ್ರೆ ಭಾಳ ಹೈರಾಣ ಐತ್ರಿ. ಒಟ್ಟು ತೊಯ್ದು ಅಂದ್ರೆ ನಮ್ಗಂತೂ ಇದನ್ನೇ ಆಗ್ತದ. ನೋಡ್ರಿ ನೀರತ್ತೆಲ್ಲ ತುಂಬ್ಯಾರ ನೀರು. ಇವಾಗ ಬಟ್ಟೆ ಒಗ್ಯಾಕಂದ್ರೆ ಇವಾಗ ಬಟ್ಟೆ ಒಗ್ದೆ ಅಂದ್ರೆ ಎಲ್ಲ ಖಾಲಿ ಆಗಿಬಿಡ್ತದೆ ರೀ, ಬ ಎಲ್ಲ ಫುಲ್ ಬ್ಯಾರಲೆಲ್ಲ. ಗಿಡ ನೋಡ್ರಿ ಎಷ್ಟು ಚಂದ ಸಿಗ್ತದೆ ನಮ್ಮದು. ನೆರಳಂತೂ ಭಾರಿ ನೆರಳು ಆಗ್ತದೆ ರೀ. ಎಷ್ಟು ಚಂದ ಅದ ನೋಡ್ರಿ ಗಿಡ.
ಈ ಕಡೆ ಸೈಡಿನೆಲ್ಲ ಗಿಡ ಎಲ್ಲ ಕಡ್ದೀವಿ ರೀ ನಾವು. ಭಾಳ ಅಂದ್ರೆ ಹಿಂಗೆ ತಳಗ ಇಳಿ ಬಿದ್ದಿತ್ತು, ಜ್ಯೋತಿ ಬಿದ್ದಿವಲ್ಲ ರೀ, ಅದಕ್ಕೆ ಅಷ್ಟು ಕಡ್ದಾರ ರೀ. ಕಡ್ದ ಬಳಿಕ ಹಂಗೆ ಎತ್ತರ ಬೆಳೆಯತ್ತದ ರೀ. ನಮ್ಮ ರಚ್ಚು ನೋಡಿರಿ ತಳಗ ಕುರ್ಕುರೆ ಹಾಕ್ಯಾರ, ಹೆಂಗೆ ತಿನ್ನತ್ತಾಳ ಅಂತೇಳಿ. ಆಕೆ ಸಮಾಧಾನ ಕೂತಿತ್ತು ಬಿಡ್ತಾಳೆ ರೀ. ಆಕಿಗೆ ಏನರ ತಿನ್ನಕಿದ್ರೆ ಆಯಿತು, ಸಮಾಧಾನ ಕುಂದಿರ್ತಾಳೆ ರೀ. ನಾನು ಇವಾಗ ಬಟ್ಟೆ ತೆಗಿಬೇಕು ರೀ. ನಮ್ಮ ಆಯಿ ರೊಟ್ಟಿ ಬಡ್ಲಿತ್ತಾಳ, ನಾನು ಇವಾಗ ಬಟ್ಟೆ ಒಗಿಬೇಕು ರೀ. ಯಾಕಂದ್ರೆ ಈಗ ಆಯಿ ರೊಟ್ಟಿ ಬಡಿತಾಳ, ರಚ್ಚುನು ಕುರ್ಕುರು ತಿನ್ಕೋತ ಕೂತಾಳ. ನಾನು ಒಂದಿಷ್ಟು ಬಟ್ಟೆ ಬಡ್ದಂದ್ರೆ, ಆಯಿ ರೊಟ್ಟಿ ಬಡ್ದಳಂದ್ರೆ ನಾನು ಬಟ್ಟೆ ಬಡಿತೀನಿ ರೀ. ಇವಾಗ ಬಟ್ಟೆ ಬಡಿಯೋದಂದ್ರೆ ಬಟ್ಟೆ ಒಗ್ಯೋದು ರೀ. ನೋಡಿರಿ ಇಲ್ಲಿ ನಾನು ಬಟ್ಟೆ ಒಗಿಲಿಕತ್ತೀನಿ ಇವಾಗ, ಆಯಿ ರೊಟ್ಟಿ ಬಡಿಯತ್ತಾಳ. ಬಟ್ಟೆ ಎರಡು ಬಕೆಟ್ ಅದಾವೆ ನೋಡ್ರಿ ಅಲ್ಲಿ, ಅಲ್ಲೊಂದು ಬಕೆಟ ಇಲ್ಲೊಂದು ಬಕೆಟ್, ಎರಡು ಬಕೆಟ್ ಬಟ್ಟೆ ಅದಾವೆ ರೀ. ಹೆಂಗೆ ಒಗ್ಯೋದ್ರಿ, ಎಷ್ಟು ಭಾಳ ಅಂದ್ರೆ ಭಾಳ ಬಟ್ಟೆ ಅವ ರೀ ಮನ್ಯಾಗ, ಅಷ್ಟು ಮಂದಿವು ಅಷ್ಟು ಬಟ್ಟೆ ಅವ ರೀ. ಸಾಬಾನು ಒಂದು ಸ್ವಲ್ಪ ನೆನಿಲ್ಲ ಅಂತೇಳಿ ಬಕೆಟ್ದಾಗ ಹಾಕಿದ್ರಿ ಸಾಬಾನ. ಯಾಕಂದ್ರೆ ಒಣ ಹಾಗೆ ಹತ್ತಂಗಿಲ್ಲಲ್ರಿ, ಒಂದು ಸ್ವಲ್ಪ ನೆನೀತಂದ್ರೆ ಜಲ್ದಿ ಹತ್ತದ ಅಂತೇಳಿ ಒಂದು ಸ್ವಲ್ಪ ಬುಟ್ಟ್ಯಾಗ ಒಕ್ಕಟ್ಟಿದ್ರಿ ನೀರಿನ ಬುಟ್ಟ್ಯಾಗ. ನಮ್ಮ ಶಾದು ನೋಡ್ರಿ ಇಲ್ಲಿ ಕುರ್ಕುರಿ ತಿನ್ನಾಕತ್ತಾಳ, ಇನ್ನ ಜಸ್ಟ್ ತೊಗೊಂಡು ಬಂದಾಳ, ತಂದು ತಿನ್ನಾಕತ್ತಾಳ ನೋಡ್ರಿ. ಒಟ್ಟು ಬಟ್ಟೆ ಒಗಿಬೇಕ್ರಿ ಇವಾಗ ನೀಟಾಗಿ ಅಷ್ಟು ಸ್ವಚ್ಛಾಗಿ. ಎರಡು ಅಲ್ಲೊಂದು ದೊಡ್ಡ ಬುಟ್ಟಿಲ ಒಂದು ಬುಟ್ಟಿ ತುಂಬಿಟ್ಟಾರ ನೀರು, ಎರಡು ಬಕೆಟ್ ಅರ್ಬಿಗೆ. ಆಮೇಲೆ ಇಲ್ಲೊಂದು ಬುಟ್ಟಿ ತುಂಬ್ಯದ. ಈಗ ಪಟ ಪಟ ಒಗಿಬೇಕ್ರಿ ಆಯಿನೂ ರೊಟ್ಟಿ ಆಗೋದ್ರಾಗ. ಯಾಕಂದ್ರೆ ಆಯಿನೂ ದಂತಿಗೆ ಹೋಗಕ್ಕೆ ಇರ್ತಾಳಲ್ರಿ, ಅದಕ್ಕೆ ನಾನು ಇವಿಷ್ಟು ಬಟ್ಟೆ ಒಗೆದು ನಾವೊಂದು ಥೋಡೆ ರೊಟ್ಟಿ ಬಡ್ದಂದ್ರೆ ಆಕಿ ದಂತಿಗೆ ಆ ಕಡೆ ಕೇಳ್ಕೊಂಬರ್ತಾಳೆ ರೀ, ಪಗಾರ ತರಕ್ಕೆ ಹೋಗೋದಂತ್ರಿ, ಪಗಾರ ತರ್ಲಿಕ್ಕೆ ಹೋತಾಳತ್ರಿ. ಅದಕ್ಕಲಾಗೆ ಪಟ ಪಟ ಇವಿಷ್ಟು ಒಗೆದು ಬಿಡ್ತೀನಿ ರೀ ಇವಾಗ. ಒಗೆದು ಕೆರೆ ಆಕೆ ಆಯಿಗೆ ಇದು ಮಾಡ್ಲಿಕ್ಕೆ ಕಳಿಸ್ತೀನಿ ರೀ. ನಾನು ಹೋಗಿ ರೊಟ್ಟಿ ಬಡಿಬೇಕು ಇವಾಗ. ನೋಡ್ರಿ ಇಲ್ಲಿ ಅಷ್ಟು ಬಟ್ಟೆ ಎಲ್ಲ ಒಗಿಲಿಕತ್ತೀನಿ. ರಚ್ಚು ಆವಾಗೆ ಆಡ್ಲಾಗತ್ತಳ್ರಿ ಆಕಿ, ಆಡ್ಲಾಗತ್ತನ ಇವಿಷ್ಟು ಬಟ್ಟೆ ಒಗಿಲತ್ತೀನಿ ನೋಡ್ರಿ ನಾನು. ರಚ್ಚು ಮತ್ತೆ ಇಲ್ಲಿಕಂದ್ರೆ ಆತು ಬಿಡ್ತಾಳ್ರಿ ಆಕಿ, ಆಯಿ ರೊಟ್ಟಿ ಬಡಿಯತ್ತಾಳ ಅಂತೇಳಿ ನಾನು ಬಟ್ಟೆ ಒಗಿಲಾಗತ್ತೀನಿ. ಇಲ್ಲಿಕಂದ್ರೆ ಆಯಿ ನಾನೇ ರೊಟ್ಟಿ ಬಡ್ದಿದಂದ್ರೆ ಹಿಂದ್ರಕಂಡು ನಾನೇ ಬಟ್ಟೆ ಒಗಿಬೇಕು ರೀ, ಆಯಿಗೆ ಬಟ್ಟೆ ಸ್ವಚ್ಛ ಆಗಲ್ಲ ಅಂತೇಳಿ ನಾನೇ ತಿಕ್ಕಿ ತಿಕ್ಕಿ ಒಗಿಬೇಕಂತೇಳಿ ಒಗಿಲಾಗತ್ತೀನಿ ನೋಡ್ರಿ. ಆಮೇಲೆ ಹಿಂದ್ರ ಕಡೆಗೆ ಆಯಿ ಆ ಕಡೆ ಒಂದು ಥೋಡೆ ಬಡ್ದಾಳ್ರಿ, ಇವಾಗ ನಾವೊಂದು ಥೋಡೆ ಬಡ್ದಂದ್ರೆ ಆಯ್ತು ರೀ, ರಗಡ್ ಆತವ್ರಿ ರೊಟ್ಟಿ ಎಲ್ಲರಿಗೆ.
ಇಲ್ಲಿ ನಮ್ಮ ರಚ್ಚು ಶೇವ ತಳ ಚಲ್ಲೆವೆಲ್ಲ ಐಕೊಂಡ್ ತಿನ್ನತ್ತಾಳ ನೋಡ್ರಿ, ಕೋಳಿ ಐಕೊಂಡ್ ತಿಂದಂಗೆ. ಆಮೇಲೆ ನೋಡ್ರಿ ಇಲ್ಲಿ ಸಂತಿ ಮಾಡ್ಕೊಂಬಂದಾರ, ಸಂತಿ ಎಲ್ಲ ಆಮೇಲೆ ತೋರಿಸ್ತೀನಿ ರೀ. ಇವಾಗೆಲ್ಲ ಒಂದು ಸ್ವಲ್ಪ ಕಸ ತೊಡಗ್ತೀನಿ. ರೊಟ್ಟಿ ಬಡ್ದು ರೊಟ್ಟಿ ಇಟ್ಟ ನೋಡ್ರಿ ಆಯಲ್ಲಿ. ನಾವೊಂದು ಥೋಡೆ ಆಯಿ ಒಂದು ಥೋಡೆ ಬಡ್ದೇವ್ರಿ. ಆಯಿ ಹೊರಗೆ ಪಗಾರ ಕೇಳಕ್ಕೆ ಹೋಗ್ಯಾಳ್ರಿ, ಅಂದ್ರೆ ಕೂಲಿ ಆಳ ಅವರು ಕೆಲ್ಸಕ್ಕೆ ಹೋಗಿ ಕೂಲಿ ಆಳು ಕೇಳಕ್ಕೆ ಹೋಗ್ಯಾಳ್ರಿ. ನಮ್ಮ ರಚ್ಚು ಆಡ್ಲತ್ತಾಳ್ರಿ, ಎಲ್ಲ ಶೇವ ಐಕೊಂಡ್ ತಿನ್ಲತ್ತಾಳ, ತಿಂದು ಆಡ್ಲಾಕತ್ತಾಳ್ರಿ ಹಂಗೆ. ಏ ರಚ್ಚು ಮಮ್ಮಿ ಹಾಯ್ ಬಾ, ಆಡ್ಲಾಕತ್ತಾಳ್ರಿ ಆಕಿನೂ. ನಾನು ಕಸ ಹೊಡಿತೀನಿ, ಕಸ ಹೊಡೆದ ಕೆರೆ ಒಟ್ಟು ಬಾಂಡೆ ತೊಳ್ಕೊಂಡು ಸಂತಿ ಏನೇನು ತಂದಾಳತ್ತೆ ತಂದಾರಂತೇಳಿ ತೋರಿಸ್ತೀನಿ ರೀ ನಿಮ್ಗೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಆಗಳ ಹೇಳಿದಲ್ರಿ ಸಂತಿ ಏನೇನು ತಂದಾರ ಅಂತೇಳಿ ತೋರಿಸ್ತೀನಿ ಅಂತೇಳಿ. ನೋಡಮ್ ಬರ್ರಿ ಸಂತಿ ಅಂತಂದ್ರೆ ಚುರುಮುರಿ ತೊಗೊಂಬಂದಾರಿ ತಿನ್ನಕಂತೇಳಿ ಪಾರ್ಗಳಿಗೆ.
ರಾತ್ರಿ ರಾಯನಗರ ತಿಲ್ಲಕ ತೊಗೊಂಬಂದಾರ್ರಿ. ಆಮೇಲೆ ರಾಜಗಿರಿ ಪಲ್ಯ ತೊಗೊಂಡ್ ಬಂದಾರ ನೋಡ್ರಿ. ರಾಜಗಿರಿ ಪಲ್ಯ ಹೊಲ್ದಾದ್ರೆ ಸಿಗ್ತದ್ರಿ ಎಲ್ರಿ ಕಸಕ್ಕ ಹೋದಲ್ಲಿ. ಈಗ ಮಳೆ ಭಾಳ ಬೀಳಾರ್ಗ್ಯದಲ್ರಿ, ಅದಕ್ಕೆ ಸಿಕ್ಕಿಲ್ಲ ಅಂತ ಕಾಣ್ತದ್ರಿ ಆಗಿ. ಅದಕ್ಕರೆಗೆ ಇವರು ಕೊಂಡು ತೊಗೊಂಡ್ ಬಂದಾರ್ರಿ. ಹತ್ತು ರೂಪಾಯಿ ಸೂಡಂತ್ರಿ. ಮಳೆ ಬಿಲ್ ಬೀಳಾರ ಬಟ್ಯಾಕ ಎಷ್ಟು ತುಟ್ಟಿ ಆಗೈತ್ರಿ. ಮೆಂತಿ ಪಲ್ಯ ನೋಡ್ರಿ, ಮೆಂತಿ ಪಲ್ಯ ಮತ್ತು ರಾಜಗಿರಿ ಪಲ್ಯ ಇವೆಲ್ಲ ಆರೋಗ್ಯಕ್ಕೆ ಒಳ್ಳೇದ್ರಿ. ಚಲೋ ಇರ್ತದ್ರಿ. ಚಲೋ ರೊಟ್ಟಿ ಕೂಡ, ಬಿಸಿ ರೊಟ್ಟಿ ಕೂಡ ಪಲ್ಯ ಮಾಡ್ಕೊಂಡು ಉಣ್ಬೇಕು, ಭಾಳ ಟೇಸ್ಟಿ ಬರ್ತೈತ್ರಿ ಮತ್ತು ಆರೋಗ್ಯನೂ ಚಲೋ ಆಗಿರ್ತದ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ ಪಲ್ಯ, ಸೊಗ್ಸಿ ಪಲ್ಯ, ಕೊತ್ತಂಬರಿ ಇಂಥವೆಲ್ಲ. ನಾವೆಲ್ಲ ಕೊತ್ತಂಬರಿನೂ ತೊಗೊಂಬಂದಾರ ನೋಡ್ರಿ. ಇಷ್ಟೇ ನೋಡ್ರಿ, ಇದಕ್ಕೆ ಹತ್ತು ರೂಪಾಯಿ. ಇದ್ರಾಗ ನಾಲ್ಕು ಕಡ್ಡಿ ಇಲ್ರಿ, ಹತ್ತು ರೂಪಾಯಿ ತೊಗೊಂಬಂದಾರ. ಟಮಾಟಿ ತಂದಾರ್ರಿ, ಶಂಬರ್ ರೂಪಾಯಿ ಕಿಲೋ ಅಂತ್ರಿ ಟಮಾಟಿ. ಭಾಳ ಅಂದ್ರೆ ಭಾಳ ತುಟ್ಟಿ ಐತ್ರಿ ರೇಟ್ ಅಂದ್ರೆ ಭಾಳ ವಾಡಾಗೈತಿ. ಯಾಕಂದ್ರೆ ಇವಾಗ ಮಳೆ ಬೀಳಾರ ಬಟ್ಯಾಗ ಇಷ್ಟು ವಾಡಾಗೈತೆ ನೋಡ್ರಿ. ಬರ್ಕಾಮ್ರಿ ತಳಗ ಬರ್ತಾರ ಏನೇನು ತಂದಾರ ಗೊತ್ತಾಗ್ತದ. ಹೀರಿಕಾಯಿ, ಆಮೇಲೆ ಬದ್ನಿಕಾಯಿ, ಮೆಣಸಿನ್ಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ ತಂದಾರ ನೋಡ್ರಿ. ಇಷ್ಟು ಸಂತಿ ತೊಗೊಂಬಂದಾರ. ಹೀರಿಕಾಯಿ ತಂದಾರ್ರಿ ಅರ್ಧ ಕಿಲೋದಷ್ಟು. ಹ್ಯಾಂಗವ ಹೇಳಿದಿವ್ರು ಅಂದ್ರೆ ಬಾಗ್ನ ಟಮಾಟಿನ ಹೇಳ್ಯಾರ್ರಿ ಹ್ಯಾಂಗವ ಅಂತೇಳಿ. ನೋಡ್ರಿ, ಇಷ್ಟು ಸಂತಿ ತೊಗೊಂಬಂದಾರ ಅವರು. ಕಗ್ಗ ಟಮಾಟಿ ತಂದಾರ ಯಾವಾಗರೆ ಚಟ್ನಿ ಮಾಡ್ಲಾಕ್ರಿ. ಚಟ್ನಿ ಇದು ಮಾಡ್ತೇವಲ್ರಿ ನಾವು ಯಾವಾಗರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತೇಳಿ. ಅದಕ್ಕೆ ಕಗ್ಗ ಟಮಾಟಿ ಹಸಿಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ ಟಮಾಟಿದು. ಹಣ್ಣು ಟಮಾಟಿಗಿಂತ ಕಗ್ಗ ಟಮಾಟಿ ಭಾರಿ ಮಸ್ತ್ ಆಗ್ತದ್ರಿ. ಉಳ್ಳಾಗಡ್ಡಿ ಬಟಾಟೆ ಅವ ರೀ, ಅದಕ್ಕರೆ ತಂದಿಲ್ರಿ ನೋಡ್ರಿ ಬುಟ್ಟ್ಯಾಗ ರೀ. ಉಳ್ಳಾಗಡ್ಡಿ ಬಟಾಟೆ ಇನ್ನ ಎಷ್ಟು ಅದಾವ ಅಂತೇಳಿ ಅದಕ್ಕಲ್ಲೇ ಉಳ್ಳಾಗಡ್ಡಿ ಬಟಾಟೆ ತೊಗೊಂಬಂದಿಲ್ರಿ ಅವರು. ಈಗ ಆಲ್ರೆಡಿ ಇದ್ದು ರೀ ಮನ್ಯಾಗ, ಭಾಳ ಅಂದ್ರೆ ಭಾಳ ಇದ್ದು, ಅದಕ್ಕಲ್ಲಿಗೆ ತರಬೇಡ ಅಂತ ತಂದಿಲ್ರಿ ಅವರು. ಬದ್ನಿಕಾಯಿ ನೋಡ್ರಿ, ಐವತ್ತು ರೂಪಾಯಿ, ಶಂಬರ್ ರೂಪಾಯಿ ಕಿಲೋ ಅಂದ್ರೆ ಅರ್ಧ ಕಿಲೋ ತಂದಾರ ಐವತ್ತು ರೂಪಾಯಿ ಕೊಟ್ಟು. ಭಾಳ ಅಂದ್ರೆ ಭಾಳ ತುಟ್ಟಿ ಆಗ್ಯಾವ್ರಿ ಇವಾಗ ಸಾಮಾನ್ಯ ಸಾಮಾನ್ಯ ಅಂತೀವಿ ನೋಡ್ರಿ. ಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ತುಟ್ಟಿ ಆಗೈತ್ರಿ ಇವತ್ತು ಕಾಯಿ ಪಲ್ಯ ಅಂತೂ. ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ಏನಿಲ್ಲ, ಅದಕ್ಕಲಾಗೆ ತುಟ್ಟಿ ಆಗೈತ್ರಿ. ಮಳೆ ಬಿತ್ತಂದ್ರೆ ಒಂದು ಸ್ವಲ್ಪ ಸಸ್ತ ಆತಾವ್ರಿ. ಯಾಕಂದ್ರೆ ಮಳಿನೇ ಇಲ್ಲಲ್ರಿ, ಅದಕ್ಕಾಗಿ ತುಟ್ಟಿ ಮಾರಾಕತ್ತಾರ. ಟಮಾಟೆ ಶಂಬರ್ ರೂಪಾಯಿ ಕಿಲೋ ಅಂತ ಆಯ್ತು. ಬಡವ್ರಿಗೆ ಅಂತೂ ದುಡ್ಕೊಂಡು ಉಣೋರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತದ್ರಿ. ಈಗ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತಾರಲ್ರಿ, ಅವ್ರಿಗಂತೂ ಭಾಳ ಕಷ್ಟ ಆಗ್ತದ. ಹೊಲ ಇದ್ದವ್ರಿಗೆ ಒಂದು ಸ್ವಲ್ಪ ಅವ್ರಿಗೂ ಕಷ್ಟನೇ ಬಿಡ್ರಿ ಅವ್ರಿಗೂ. ಯಾಕಂದ್ರೆ ಅವರು ಒಂದು ಸ್ವಲ್ಪ ಹೊಲ್ದಾಗ ಕೆಲಸ, ಹೊಲ ಇರ್ತದ್ರಿ ಅವ್ರದ್ದು, ಲಾ ಲಾಗೋಡಿ ಏನೋ ಅಂಥದ್ದು ಇರ್ತದ, ಅದ್ರ ಕಡೆಗೆ ಅವ್ರಿಗೂ ಕಷ್ಟ ಆಗ್ತದ. ನಮ್ಗೆ ಕೊಂಡ್ಕೊಳ್ಳೋರಿಗೆ ಇಷ್ಟು ದುಡ್ಕೊಂಡು ಉಣ್ಣೋರಿಗೆ ಭಾಳ ಅಂದ್ರೆ ಭಾಳ ಕಷ್ಟ ಬರ್ತೈತ್ರಿ. ಅರ್ಧ ಕಿಲೋ ಬೆಂಡೆಕಾಯಿ ತಂದಾರ್ರಿ ನೋಡ್ರಿ, ಅರ್ಧ ಕಿಲೋಗೆ ನಲ್ವತ್ತು ರೂಪಾಯಿ ಅಂತ, ನಲ್ವತ್ತು ರೂಪಾಯಿ ಬೆಂಡೆಕಾಯಿ ತಂದಾರ. ಇವಾಗ ಮುಂಜಾನೆ ಎದ್ದು ಬುತ್ತಿ ಅಂತ ಕಟ್ಕೊಂಡು ಹೋಗೋರಿಗೆ ಹೈರಾಣ ಬರ್ತದ್ರಿ. ಅದ್ರ ಕಲೆಗೆ ಎಲ್ಲ ತ ತುಟ್ಟಿ ಇದ್ರೆ ಹಾಕಿರಲಿಕ್ಕೆ ಅಂತೇಳಿ ತೊಗೊಂಬಂದಾರ ಎಲ್ಲ. ರಾಜಗಿರಿ ಪಲ್ಯ ಎಲ್ಲ ಎಲ್ಲ ತೊಗೊಂಡ್ ಬಂದಾರ. ಮೆಂತಿ ಪಲ್ಯ ಚಲೋ ಐತ್ರಿ, ಎಳೆ ಎಳೆ ಐತಿ, ಅದಕ್ಕೆ ಸೋಸಿ ಇಡ್ಬೇಕು ರೀ ಪಲ್ಯಾಕ. ಸೋಸಿ ಇಟ್ಟೆ ಅಂದ್ರೆ ಸಂಜಿಕಾಯಿ ಮುಂಜಾನೆ ಮಾಡಕ್ಕೆ ಬರ್ತದ.
ಟಮಾಟಿ ಎಲ್ಲ ಹಾಳಾಗ್ತಾವ್ರಿ ಜಲ್ದಿ. ಹಣ್ಣು ಅಂತಂದ್ರೆ ಒಂದು ಸ್ವಲ್ಪ ತುಂಬಾನೇ ಡಾರ್ ಇದ್ದೀವಿ ನೋಡಿ ತಂದಾರ್ರಿ ಎಲ್ಲ. ಮೆಣ್ಸಿನ್ಕಾಯಿ ಚೌಳಿಕಾಯಿ ಎಲ್ಲ ಬೇರೆ ಬೇರೆ ಮಾಡಿಡ್ಬೇಕು ರೀ. ರಾಜಗಿರಿ ಪಲ್ಯ ಇವೆಲ್ಲ ಸೋಸಿಡ್ಬೇಕು ರೀ ಪಲ್ಯಗಳು. ನೋಡ್ರಿ, ಇದಿಷ್ಟಕ್ಕೆ ಇಷ್ಟೇ ಸಂತಿಗೆ ಎಷ್ಟು ಹೋಗ್ಯದಂತ್ರಿ ಅವ್ರಿಗೆ, ನಾಲ್ಕು ನೂರ ಮ್ಯಾಲೆ ಎಷ್ಟು ಹೋಗ್ಯದತ್ರಿ. ಎಲ್ಲ ತುಟ್ಟಿನೇವಲ್ರಿ, ಅದಕ್ಕಲ್ಲಿಗೆ ಜಾಸ್ತಿ ಹೋಗೈತ್ರಿ. ಎರಡು ಸಾಮಾನಿಗೆ ನೂರು ರೂಪಾಯಿ ಇತ್ತು, ಟಮಾಟಿಗೆ ನೂರು ದೋನ್ಶೆ ರೂಪಾಯಿ ಇಲ್ಲೇ ಐತಲ್ರಿ. ಅದಕ್ಕೆ ಒಂದು ಸ್ವಲ್ಪ ತುಟ್ಟಿ ಆತವ್ರಿ. ಮುಗೋತೇನಮ್ಮ ಇಲ್ಲಲ್ಲ. ಒಂದು ಚಾರ್ಜ್ ನೋಡ್ರಿ, ನಾನು ಬರೀ ಕೂತಾಯ್ತು ಬಂದ್ಕೆರೆ ಎಲ್ಲ ಬಟ್ಟೆ ಐತೆ ಎಲ್ಲ ಒಗ್ದೀನಿ ರೀ, ಲಚ್ಚನು ಮನ್ಸೀನಿ. ಇವಾಗ ನೀವು ಇಷ್ಟು ತೆಗೆದಿಟ್ಟು ನಾವು ಒಂದು ಸ್ವಲ್ಪ ಕಸ ಗುಡಿಸ್ಕೋಬೇಕ್ರಿ. ಇದು ಒಳಗಿಂದು ಹೊರಗಿಂದೆಲ್ಲ ಹುಡ್ಗಿನಿ, ಇದಿಷ್ಟು ಹುಡ್ಕೋಬೇಕ್ರಿ. ಮೆಣ್ಸಿನ್ಕಾಯಿ ಬೆಂಡೆಕಾಯಿ ಎಷ್ಟು ಇದು ಮೆಣ್ಸಿನ್ಕಾಯಿ ಚೌಳಿಕಾಯಿ ಎಷ್ಟು ಬ್ಯಾರೆ ಬೇರೆ ಮಾಡ್ತೇವೆ ಕಾಗದನಾಗ ಹಾಕಿಡ್ಬೇಕ್ರಿ ಅವನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೊಂದು ವಿಷಯ ನಿಮ್ಗೆ ಏನೋ ಹೇಳ್ಬೇಕನ್ನತ್ತಿದ್ರಿ. ಏನಪ್ಪ ಅಂತಂದ್ರೆ, ನೀವು ಭಾಳ ಮಂದಿ ಕಮೆಂಟ್ದಾಗ ನಿಮ್ಮ ತವ್ರ ಮನೆ ಸ್ಟೋರಿ ಹೇಳ್ರಿ, ಆಮೇಲೆ ನಿಮ್ಮ ಮ್ಯಾರೇಜ್ ಸ್ಟೋರಿ ಹೇಳ್ರಿ ಅಂತ ಕೇಳತ್ತಿದ್ರಿ. ಅದಕ್ಕೆ ಮುಂದಿನ ವಿಡಿಯೋದಾಗ ಯಾವ ಸ್ಟೋರಿ ಹೇಳ್ಬೇಕಂತೇಳಿ ನೀವೇ ಹೇಳ್ರಿ, ಅದೇ ಸ್ಟೋರಿ ಹೇಳ್ತೇವಂತ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.